ಮಲಗಿಸಿ ಊಟ ಕೊಡೋದು ಇಬ್ಬರಿಗೂ ಸಹ. ಸ್ಟ್ರೈಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅವನಿಗ? ಓ, ಕಾಲೆಲ್ಲ ಹಾಗೇನೇನಾ?
ಹ್ಮ್ ಹೀಗೆ ಇಷ್ಟೇ, ಮತ್ತೆ ಸ್ಟ್ರೈಟ್ ಬರುದಿಲ್ಲ ಅದು.
ಓ ಹೋ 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 ಹೋ, ಮಲಗಿದಲ್ಲೇ?
ಹಾ, ಮಲಗಿದಲ್ಲಿ ಅದೆಲ್ಲ ತಪ್ಪಿಸಿ ಆಪರೇಷನ್ ಎಲ್ಲ ಮಾಡುದು.
ಓ ಹೋ.
ನನ್ನ ಮಗು ನನ್ನ ಕೈಯಲ್ಲಿ ಇದ್ದ ದಿವಸ ಇದ್ದಷ್ಟು ದಿವಸ ನಾನು ನೋಡ್ಕೊಳ್ತೇನೆ ಅಂತ ಎತ್ಕೊಂಡು ಬಂದೆ. ಇದು ಮೂತ್ರ ಏನಾದರೂ ಮಾಡ್ಕೊಂಡ್ರೆ ಗೊತ್ತಾಗ್ತದೆ ಅವನಿಗೆ, ಕರಿತಾನೆ ನಮ್ಮನ್ನ ಅವನ ಅವನ ಭಾಷೆಯಲ್ಲಿ ಹ್ಞೂ ಅಂತ ಸೌಂಡ್ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್. ಓ, ಆ, ಎಂತ ಹೇಗೆ? ಹ್ಮ್
ಕಣ್ಣಲ್ಲಿ ನೀರು ಬರೋದಿಲ್ಲ ಈಗ, ಇದ್ದ ನೀರೆಲ್ಲ ಖಾಲಿಯಾಗಿದೆ ಸರ್. ಡೈಲಿ ದೇವರ ಹತ್ರವೇ ಕೇಳುದು ಸರ್, ಯಾಕೆ ನಮಗೆ ಈ ಕಷ್ಟ, ಇನ್ನೂ ನಿನಗೆ ಕರುಣೆಯೇ ಬರಲಿಲ್ವಾ, ಯಾವತ್ತು ಕರುಣೆ ಬರ್ತದೆ ಆವಾಗಾದ್ರೂ ನಮ್ಮ ಕಷ್ಟ ಪರಿಹಾರ ಮಾಡು.
ಹ್ಮ್ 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 ಹ್ಮ್. ಹೆಂಡತಿಯಾಗಿ ನಿಮಗೆ ಆಗೋದಿಲ್ವಾ ಮೇಡಮ್? ಯಾಕೆ ಬೇಕು ಇದೆಲ್ಲ ಇವರಿಗೆ? ಮನೆ ಮ- ಮನೆ ಪರಿಸ್ಥಿತಿ ಈ ರೀತಿ ಇದೆ ಅಂತ ಹೇಳಿ.
ಇಲ್ಲಂದ್ರೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ, ಯಾವುದೇ ಅಧಿಕಾರಿಗಳು ಎಲ್ಲಿ ಇರ್ತಾರೆ ಅಲ್ಲಿ ನನ್ನ ಕೆಲಸ ಗಂಡ ಕೆಲಸ ಮಾಡ್ಲಿಕ್ಕೆ ಹೋಗುದು ಬೇಡ ಅಂತ ನನ್ನ ಮನಸ್ಸಲ್ಲಿ.
ಹ್ಮ್. ನಿಮ್ಗೆ ಸಿಕ್ಕಿದ ಪ್ರಶಸ್ತಿಯ ಆ ಇದು ಇದು ನೀವು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಇದರ ಬದಲು ನನ್ಗೆ ಏನಾದರೂ ಸ್ವಲ್ಪ.
ಹಾ ಇದು ಹಾ ಇದಕ್ಕೆ ಖರ್ಚು ನೋಡಿ, ನಾ ಹೇಳಿದ್ರೆ ಕೊಡ್ಲಿ, ಅವ್ರು ಖುಷಿಯನ್ನು ಕೊಡ್ತಾರೆ. ಇದೆಲ್ಲ ನೋಡಿ ಎಷ್ಟು ಇಂಥದ್ದು ಪಟ್ಟಿ ಎಲ್ಲ ಇದರಲ್ಲಿ ಫುಲ್ ಇದೆ, ಅಟ್ಟಿ ಹಾಕಿಟ್ಟಿದೆ ನೋಡಿ.
ಹ್ಮ್ ಹ್ಮ್
ಈ ಬಾಕ್ಸ್ ತುಂಬಾ ಇದೆ, ಒಂದು ಎರಡು ಇದಿಂತ ಇಂಥ ಅಟ್ಟಿ ಹಾಕಿದೆ, ಈ ತರ ಅಟ್ಟಿ ಹಾಕಿ ಇದರಲ್ಲಿ ಫುಲ್ ಇದೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಇದರಲ್ಲೆಲ್ಲ ಅದೇ ತುಂಬಿಸಿಟ್ಟದು. ಈಗ ನಮ್ಗೆ ಏನ್ ಮಾಡುದು ಆ ಜಾಗ ಮತ್ತೆ ಒಳಗಡೆ ಎಲ್ಲ ಹಂಚಿನ ಮನೆ
ಹಾ ಹಾ ಹ್ಮ್ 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 ಹ್ಮ್.
ನೋಡಿ, ಬಿದ್ದು ಈ ಕಡೆ ಎಲ್ಲ ಈ ತರ ಇದೆ, ಹಳೆ ಹಳೆ ಮನೆ ಈ ಕಡೆ ಎಲ್ಲ
ಸರ್, ಇದನ್ನೆಲ್ಲ ನೋಡುವಾಗ ನಿಮ್ಗೆ ಅನಿಸುದಿಲ್ಲ ಸರ್, ಸಮಾಜ ಸೇವೆ ಯಾಕೆ ಬೇಕು ಅಂತೇಳಿ ಅನಿಸುದಿಲ್ಲ ಸರ್? ಇಲ್ಲಿ ಗಾಡ್ರೇಜ್ ಇದೆ ನೋಡಿ, ಅಂದ್ರೆ ಮನೆ ನೋಡಿದಾಗ ಗೊತ್ತಾಗುತ್ತೆ ಹಂಚು ಸರ್. ಇದು ಮಳೆ ಬರುವಾಗ ಬ- ಇದಾಗುದಿಲ್ಲ ಸರ್, ಸೋರುದು ನೀರು ಬೀಳುದಿಲ್ಲ
ನೀರು ಬೀಳ್ತದೆ. ನಾನು ತರ್ಪಲ್ ಹಾಕಿದ್ದೇನೆ ಮೇಲ್ಗಡೆಗೆ.
ಸರ್? ಅಲ್ಲ, ನಾನು ಇದೇ ಕೇಳ್ತಾ ಇದ್ದೇನೆ, ಯಾಕಂತ ಹೇಳಿದ್ರೆ ಇದೆಲ್ಲ ಬೇಕಾ ಸರ್ ಅಂತೇಳಿ ಅಂತ ಆಗುದಿಲ್ವಾ ನಿಮ್ಗೆ
ಯಾಗತ್ತೆ ಏನ್ ಮಾಡಿದೆ ಅದಕ್ಕೋಸ್ಕರ. ಇಲ್ಲಿ ನೋಡಿ ನಮ್ಮ ಆಸ್ತಿ ಅಂದ್ರೆ ಇದೀಗ ಈ ಸೈಕಲ್ ವರ್ಷಗಳನ್ನು ತೆಗೆದು ನಾನು ಕ್ಲೀನ್ ಮಾಡ್ತೇನೆ.
ಸರ್?
ಇದು
ಅಂದ್ರೆ ಈ ಸೈಕಲ್ನ ಏನ್ ಸರ್, ಈ ಸೈಕಲ್ನ?
ಸೈಕಲ್ ಅಂದ್ರೆ ನನ್ನ ತಂದೆ ಸೈಕಲಲ್ಲೇ ಹೋಗ್ತಿದ್ದದ್ದು. ಇದು ಕಂಡಾಗ ನನ್ನ ತಂದೆ ನೆನಪಾಗ್ತದೆ. ಯಾರಾದ್ರೂ ಸೈಕಲ್ ಹೋದಾಗ ನನ್ನ ತಂದೆ ನೋಡ್ದಂಗೆ ಆಗ್ತದೆ.
ಹ್ಮ್
ಆದ್ರಿಂದ ಈ ಸೈಕಲನ್ನು ನಾನು ಯಾರಿಗೂ ಕೊಡ್ಲಿಲ್ಲ, ಯಾಕಂದ್ರೆ ಅವರು ಗಾರೆ ಮೇಸ್ತ್ರಿ ಅವರು.
ಹ್ಮ್
ನಮ್ಮ ಯಾಕಂದ್ರೆ ನಾವು ಮೀನುಗಾರರು, ಮೊಗವೀರ್ಸು.
ಹ್ಮ್ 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 ಹ್ಮ್
ಅದರಿಂದ ಅವ್ರು ಹೋಗೋ ಸೈಕಲ್ನ ಹಾಗೆ ಇಟ್ಕೊಂಡಿದ್ದೇನೆ. ಈಗ ತುಂಬಾ ಜನ ಕೇಳಿದ್ರೆ ನಾನು ವರ್ಷಕ್ಕೊಂದ್ಸಲ ತೆಗೆದು ಕ್ಲೀನ್ ಮಾಡಿ ಮೇಲೆ ಹಾಕ್ತೇನೆ ಅದು.
ಹ್ಮ್ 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 ಹ್ಮ್. ಆದ್ರೆ ಈ ಸೈಕಲಲ್ಲಿ ತುಂಬಾ emotional ಇದೆ ಸರ್ ನಿಮಗೆ.
ಹೌದು, ನನ್ನ ತಂದೆ ಆಸ್ತಿ ಅಂದ್ರೆ ಅವರು ಚಿಕ್ಕದಿರುವಾಗ ಮನೆ ಕಟ್ಟಿದ್ರೆ, ನನಗೆ ಸಾಲ ಮೂಲ ಮಾಡಿಕೊಂಡು ಇದು ಚಿಕ್ಕ ಈ ಮನೆ ಮಾಡಿದ್ದೇನೆ ಈಗ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ಸಾಕು ನನಗೆ ಸಹ ಅವ್ರದ್ದು ಒಂದು ಆಸೆ ನನ್ನ ಕಣ್ಣಿಗೆ ಬರುವಾಗ ಇಲ್ಲಿ ಬರುವಾಗ ನೆನಪಾಗ್ತದೆ ಮನೆಯಲ್ಲಿ.
ಹ್ಮ್ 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 ಹ್ಮ್. ತಂದೆಯವ್ರಿಗೆ ಏನಾದ್ರು ಆಸೆ ಇತ್ತಾ ಸರ್? ಆಸೆ?
ತಂದೆಗೆ ಆಸೆ ಇತ್ತು, ನನ್ನ ಮಗ ಒಳ್ಳೆ ಒಂದು ಜನಗಳಿಗೆ ಒಳ್ಳೆ ಒಂದು ಉದ್ದೇಶಕ್ಕೆ ಎಲ್ಲರಿಗೂ ಸಹಾಯ ಮಾಡ್ಬೇಕಂತ ಹೇಳಿ.
ಹ್ಮ್ ಹ್ಮ್
ಈಗ ಸಹ ಅವ್ರಿಗೆ ಎಷ್ಟು ಮನಸ್ಸಿಗೆ ಖುಷಿ ಆಗ್ಬೋದು ಈ ಥರ ಎಲ್ಲ. ಅವ್ರಿಗೊಂದು ಆ ಸಲ ಒಂದು ನನ್ನ ಗಾಡಿ ಇದ್ರೆ ಸಹ ರೋಡಲ್ಲಿ ಇದ್ರು ಸಹ ಓಡಿಸ್ತಾ ಇರ್ತಾರೆ ಅಲ್ಲಿ ಹೋಗಿ ಗಾಡಿನ, ಯಾಕೆಂದ್ರೆ ನನ್ನ ಮಗಂದೊಂದು ಗಾಡಿ ಇದೆ ಅಂತ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಅವ್ರಿಗೆ ಹೆಮ್ಮೆ, ಯಾಕೆಂದ್ರೆ ಎಲ್ಲ ಕಡೆ ಸಹ ಹೋಗಿ ಒಂದು ಸನ್ಮಾನ ಆಗಿ ಬರುವಾಗ ಆ ಬಂದಾಗ ಸಹ ಕಾಯ್ತಾ ಇರ್ತಾರೆ ನನ್ನ ಈ ಏನು ಕೊಡ್ತಾರೆ ಅದೆಲ್ಲ ನೋಡ್ಲಿಕ್ಕೆಲ್ಲ.
ಹ್ಮ್ ಹ್ಮ್
ಅದೇ ರೀತಿ ಯಾವಾಗಲೂ ನನ್ನ ತಂದೆ ನೆನಪು ಚಿರ ಚಿರಕಾಲ ಆಗಿದೆ. ತಾಯಿ ಸಹ ತೀರುವಾಗ ಈಗ ಇವತ್ತಿಗೆ ಒಂದು ಸುಮಾರು ದಿವಸ ಆಗಿದೆ. ನಾನು ಈಗಾಗಲೇ ನನ್ನ ತಾಯಿನ ಕಳ್ಕೊಂಡಿದ್ದೇನೆ, ಒಂದು ಎರಡು ಮೂರು ತಿಂಗಳಾಯ್ತು ಅಷ್ಟೇ.
ಹ್ಮ್ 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 ಹ್ಮ್
ಈ ಅರ್ಜುನ ತಾ ಇದು ಅವಘಡ ಆ ದಿವಸನೇ ಆಗಿದೆ ನನ್ನ ತಾಯಿ.
ಹ್ಮ್ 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 ಅದು ಅದು ಏನಕ್ಕೆ ಹಾಕಿದ್ದೀರಿ ಸರ್ ಮೇಲ್ಗಡೆ ಅದು?
ಬಲೆ, ಅದು ಬಲೆ ಯಾಕೆಂದ್ರೆ ಆ ಕಡೆ ನಾ ಶೀಟ್ ಹಾಕಿದ್ದೇವಲ್ಲ, ಅಲ್ಲಿ ಕೆಳಗೆ ಬಿದ್ದದ್ದು ಎರಡು ಮೂರು ಸಲ ಬಿದ್ದಿದೆ, ಬೆಕ್ಕು ಎಲ್ಲ ಬಂದು ಆಡ್ತದಲ್ಲ, ಅದಕ್ಕೆ ಬಲೆ ಹಾಕಿದ್ದು.
ಹೌದು. ಹಾಂ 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 ಹ್ಮ್ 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 ಅಲ್ಲಿ ಹೋ- ಹೋಗಿದೆ ಸರ್ ಅದು ಅಂಚೆ ಇಂಚೆಲ್ಲ ಅಲ್ಲ,
ಹೋಗಿದೆ, ಏನು ರಿಪೇರಿ ಮಾಡ್ಬೇಕೀಗ ಎಲ್ಲ.
ಎಲ್ಲ ಸೋರ್ತಾ ಇದೆ.
ಅಲ್ಲಿ ಬಿರುಕು ಬಿಟ್ಟಿದೆ ನೋಡಿ ಎಲ್ಲ, ಆ ಗೋ ಆ ಗೋಡೆ ಇಡೀ ಬಿರುಕು ಬಿಟ್ಟಿದೆ ಅಲ್ಲಿ.
ಹಾಂ. ಶಾ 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 ಎಷ್ಟು ಕ ಅಲ್ಲ, ನಾನು ಇದೇ ಕೇಳುದು ಸರ್, ಇಷ್ಟು ಕಷ್ಟ ಇದ್ರೂ ಕೂಡ ಸಮಾಜ ಸೇವೆಗೆ ಮತ್ತೆ ಮತ್ತೆ ಹೋಗ್ತೀರಲ್ವಾ ಸರ್? ಯಾರಿಗಾದ್ರೂ ಖಂಡಿತವಾಗ್ಲೂ.
ಅದೇ ನೀವು ಹೇಳಿದಾಗೆ ಸಮಾಜ ಸೇವೆಗೆ ನೀರಿಗೆ ಹೋಗ್ತೇವೆ ಅಂತ ಎಲ್ಲರೂ ಈಗ ನಾನು ಮೊನ್ನೆ ಸಹ ಹೇಳ್ತಿದ್ದೆ, ಎಲ್ಲರೂ ಈಗ ಈಜು ಕಲ್ತು ನೋಡಿದ್ದು ಗೋಡೆ ಬೀಳೋ ಸ್ಥಿತಿಯಲ್ಲಿ ಉಂಟು ಇಲ್ಲೆಲ್ಲ.
ಹ್ಮ್ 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 ಹ್ಮ್
ಅದು ಇದು ಇರಲಿ, ಆದರೂ ಸಹ ಎಲ್ಲ ಏನಾದರೂ ಒಬ್ಬರು ನೀರಿಗೆ ಬಿದ್ದವರನ್ನು ತೆಗಿಲಿಕ್ಕೆ ಒಂದು ಜನ ಬೇಕಲ್ಲ. ಈಗ ನಾ ಎಲ್ಲರೂ ಈಜು ಕಲ್ತ್ಕೊಂಡು ಈಗ ಒಲಿಂಪಿಕ್ಸ್ ಎಲ್ಲ ಹೋಗ್ತಾರೆ, ಹೋಗಲಿ, ಅದು ಒಳ್ಳೆ ಉದ್ದೇಶ, ನಮ್ಮ ದೇಶಕ್ಕೆ ಒಂದು ಕೀರ್ತಿ ಒಳ್ಳೇದೇ.
ಹ್ಮ್ ಹ್ಮ್ ಹ್ಮ್.
ಆದರೆ ದೇಹ ತೆಗಿಲಿಕ್ಕೆ ಒಬ್ಬ ಆಗಬೇಕಲ್ಲ. ಅದಕ್ಕೆ ಈ ನನ್ನ ಒಂದು ಈಜು ಇಂಥ ಒಂದು ನೀರಿಗೆ ಬಿದ್ದವರನ್ನು ತೆಗಿಲಿಕ್ಕೆ, ನೀರಿನ ಬಿದ್ದಾಗ ಅವರ ವ್ರತ ತೆಗಿಲಿಕ್ಕೆ ಅಲ್ಲ, ಅಥವಾ ಏನಾದರೂ ಅವರನ್ನು ಒಂದು ಬಚಾವ್ ಮಾಡಲಿಕ್ಕೆ ಆ ಉದ್ದೇಶಕ್ಕೆ ಇಟ್ಕೊಂಡಿದ್ದೇನೆ. ಯಾಕಂದರೆ ನೀವು ನೋಡಿ ಆ ಸಲ ಅರಸಿನ ಗುಂಡಿಯಲ್ಲಿ ಕೊಲ್ಲೂರಲ್ಲಿ ಆಗಿದ್ದು ನೋಡಿದ್ದೀರಿ, ಅವನು ಹೆಣ ಸಿಕ್ಕಿಲ್ಲ, ಯಾರು ಇರ್ಲಿಕ್ಕೆ ಇನ್ನು ಮುಂದೆ ಆಗ್ತಿದ್ರು. ಅಷ್ಟೊತ್ತಿಗೆ ಅಲ್ಲಿ ಎಂಟನೇ ದಿನ ಸಹ ಹುಡುಕಿ ಅವನು ಎತ್ಕೊಂಡು ಬಂದು ಆ ದೇಹ ದೇಹಕ್ಕೆ ಅಲ್ಲಿ ನಮ್ಮ ಭದ್ರಾವತಿಯ ಶರತ್ ಆ ದೇಹ ಅವರ ಮನೆಗೆ ತಲುಪಿಸುವ ಒಂದು ವ್ಯವಸ್ಥೆ ಆ ಥರ. ಅದೇ ರೀತಿ ಈಗ ನಮ್ಮ ವಿವಿಧ ಜಿಲ್ಲೆಯನ್ನು ನಮ್ಮ ಸವದತ್ತಿ ಆಗಲಿ, ಬೆಳಗಾಂ ಆಗಲಿ, ಶಿವಮೊಗ್ಗ ಆಗಲಿ, ಈ ಕಡೆ ಅಂಕೋಲ, ಕೋಲಾರ ಮತ್ತು ಬೆಂಗಳೂರು ಎಲ್ಲ ಕಡೆ ಸಹ ಹೋಗ್ತೀನಿ. ಯಾಕೆ ಯಾರು ನೀರು ಬಿದ್ದರೆ ಒಂದು ಕರೆ ಬರ್ತದೆ, ಆವಾಗ ಹೋಗಿ ತಕ್ಷಣ ಹೋಗಿ ತೆಗೆದುಕೊಡ್ಲಿಕ್ಕೆ ಆಗ್ತದೆ.
ಇದು ಏನು ಹೇಳಿದ್ರಿ ಸರ್, ಇದರದ್ದು ಏನು ನೆನಪಿದೆ ಅಂತ ಹೇಳಿ ಇದರದ್ದು?
ಅದು ತ ಗಾರೆ ಗಾರೆ ಕೊಡಿ.
ಹಾಂ ಹಾಂ, ನೀವು ಗಾರೆಗೆ ಹೋಗ್ತಿದ್ರಾ?
ನಾ ನಮ್ಮ ಅಪ್ಪ ಹೋಗ್ತಿದ್ರು, ಅಪ್ಪ ಮೇಸ್ತ್ರಿ ಅವರು, ಅಪ್ಪ ಮೇಸ್ತ್ರಿ ಆಗಿದ್ರು.
ಹಾಂ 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 ಹಾಂ
ಅವ್ರದ್ದೆಲ್ಲ ಸಾಮಾನೆಲ್ಲ ಹಾಗೆ ತೆಗೆದಿಟ್ಟಿದ್ದೆ, ಯಾಕೆಂದ್ರೆ ಅವರು ಟಾಪಿ ಬುರ್ನಿಸ್ ಎಲ್ಲ ಹಾಗೆ ಉಂಟೆಲ್ಲ, ಯಾರಿಗೆ ಕೊಡ್ಲಿಲ್ಲ ಅದೆಲ್ಲ.
ಹಾಂ ಹಾಂ ಓಕೆ ಓಕೆ.
ತುಂಬಾ ಜನ ಕೇಳಿದ್ರು, ಆದ್ರೂ ಸಹ ಇಟ್ಕೊಂಡಿದ್ದೀನಿ ನಾವು.
ಎಷ್ಟು ವರ್ಷ ಆಯ್ತು ಅವ್ರು ತೀರಿ?
ತೀರಿ ಹೋಗಿ ಮೂರು ವರ್ಷ ಆಯ್ತಾ?
ಹಾಂ, ಮೂರು ವರ್ಷ.
ಮೂರು ವರ್ಷಗಳಾಗಿದೆ ಈಗ.
ಮೂರು ವರ್ಷ. ಹಾಂ ಹಾಂ, ಅವರ ನೆನಪು ತುಂಬ ಇದೆ.
ಹೌದು, ಯಾಕೆ ಸೈಕಲ್ ನನಗೆ ಮೇಯ್ನ್, ಆ ಸೈಕಲ್ ಹಾಗೆ ಇಟ್ಕೊಂಡೆ.
ಹ್ಞೂ
ಅವ್ರ ಸೈಕಲ್ ಹೋಗುವಾಗ ಎಲ್ಲ ಯಾರಾದರೂ ವಯಸ್ಸಾದವರು ಹೋದ್ರೆ ಆ ಸೈಕಲ್ ನೆನಪು.
ಹಾಂ
ವರ್ಷಕ್ಕೊಂದ್ಸಲ ತೆಗೆದು ಕ್ಲೀನ್ ಮಾಡ್ತೀನಿ ಈಗ, ಯಾಕೆ ನಂಗೆ ಸಹ ಪುರ್ಸೊತ್ತು ಇರುದಿಲ್ಲಲ್ಲ.
ಹ್ಞೂ ಹ್ಞೂ ಹ್ಞೂ.
ದೀಪಾವಳಿ ದಿವಸ ಅದು ಎಲ್ಲ ಕ್ಲೀನ್ ಆಗಿ ಅದಕ್ಕೆ ಪೂಜೆ ಮಾಡಿ ಇರ್ತೀವಿ ನಾವು.
ಓ, ಸೈಕಲ್ಗೂ ಪೂಜೆ ಅಪ್ಪನ ನೆನಪಿಗೆ.
ಹೌದೌದೌದು.
ಅವರಿಗೆ ಸೈಕಲ್ ಅಂದರೆ ತುಂಬ ಜೀವ, ನಮ್ಮ ಮಾವನಿಗೆ.
ಯಾರಿಗೆ? ಹಾಂ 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 ಹಾಂ.
ಸೈಕಲ್ಲು ಮತ್ತು ಅವರದ್ದು ಈ ಗಾರೆದ್ದು ವಸ್ತುಗಳಂದರೆ ಒಂದು ವಸ್ತುವನ್ನು ಆಚೆ ಈಚೆ ಆಗಲಿಕ್ಕೆ ಬಿಡುವುದಿಲ್ಲ ಮನೆಯದ್ದು.
ಹ್ಞೂ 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 ಏನ್ ಹೇಳ್ತೀರಾ ಈಶ್ವರ್ ಮಲ್ಪೆ ಅವರ ಇದಕ್ಕೆ ಅಂತೇಳಿ? ಅಂದ್ರೆ ಒಂದು ತುಂಬಾ ಇದಿದೆ ಅವರಿಗೆ, ಕ- ಕಷ್ಟ ಇದೆ, ಆದ್ರೂ ಕೂಡ ಸಮಾಜ ಸೇವೆ ಸಮಾಜ ಸೇವೆ ಅಂತೇಳಿ ಹೋಗ್ತಾರಲ್ವಾ, ಏನ್ ಹೇಳ್ತೀರಾ ಇದಕ್ಕೆ? ಹೆಂಡತಿಯಾಗಿ ನಿಮ್ಗೆ ಆಗೋದಿಲ್ವಾ ಮೇಡಮ್, ಯಾಕೆ ಬೇಕು ಇದೆಲ್ಲ ಇವರಿಗೆ, ಮನೆ ಮ- ಮನೆ ಪರಿಸ್ಥಿತಿ ಈ ರೀತಿ ಇದೆ ಅಂತ ಹೇಳಿ?
ಇಲ್ಲ ಇಲ್ಲ ಸರ್, ಅವ್ರು ಮಾಡುವ ಕೆಲಸದಲ್ಲಿ ನನಗೆ ತುಂಬ ಖುಷಿ ಇದೆ. ಯಾಕಂದರೆ ಅವರು ಹೋಗಿ ಮಾಡುವುದು ತುಂಬ ಬಡವರಿಗಲ್ವ, ನಾವು ಕಷ್ಟದಿಂದ ಬಂದವರು, ನಾವು ನೋವು ಪಟ್ಟಿದ್ದೇವೆ. ಹಾಗಾಗಿ ನಮ್ಮ ಥರದ ನೋವು ಇನ್ನೊಬ್ಬರಿಗೆ ಬರಬಾರ್ದು. ನೋವಂದರೂ ಒಂದೇ ಥರ ನೋವು ಇರುವುದಿಲ್ಲ ಸರ್. ನಮಗೆ ಮಕ್ಕಳಿಂದ ನೋವು, ಮಕ್ಕಳು ಈ ಥರ ಇದ್ದಾರೆ ಅಂತ. ಮತ್ತು ಕೆಲವರಿಗೆ ಇನ್ನೊಂದು ಥರ ಸರಿ ಇರುವ ಮಕ್ಕಳು ಎಲ್ಲೆಲ್ಲ ನೀರಿಗೆ ಹೋಗಿ ಬೀಳ್ತಾರೆ, ಅವರಿಗೂ ಸಹ ನೋವು ಇರ್ತದಲ್ಲ. ಆ ಥರ ನೋವು ಇನ್ಯಾವ ತಾಯಂದಿರಿಗೂ ಬರಬಾರ್ದು, ಯಾವ ತಂದೆ ತಾಯಿಗೂ ಎಲ್ಲ ಬರಬಾರ್ದು, ಅವರು ಪಡಬಾರ್ದು ಅನ್ನುವಂಥ ಒಂದು ಮನೋಭಾವನೆಯಿಂದ ನಾನು ಗಂಡನನ್ನು ಕಳಿಸಿಕೊಡ್ತೇನೆ. ಆದರೆ ಈ ಥರ ಅವಮಾನ ಆಗಿದ್ದು ನಮಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇನ್ನು ಬೇಡ ನನ್ನ ಗಂಡ ಹೋಗುದು ಅಂದರೆ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಯಾವುದೇ ಅಧಿಕಾರಿಗಳು ಎಲ್ಲಿ ಇರ್ತಾರೆ ಅಲ್ಲಿ ನನ್ನ ಕೆಲಸ ಗಂಡ ಕೆಲಸ ಮಾಡಲಿಕ್ಕೆ ಹೋಗೋದು ಬೇಡ ಅಂತ ನನ್ನ ಮನಸ್ಸಲ್ಲಿ.
ಹ್ಮ್
ಇನ್ನು ಅವರ ಇಚ್ಛೆ ಏನೋ ಗೊತ್ತಿಲ್ಲ.
ಬಡವರ ಪರವಾಗಿರ್ಲಿ.
ಆ ಬಡವರ ಪರವಾಗಿ ಯಾವತ್ತಿದ್ರೂ ಇರಲಿ ಸರ್. ನಾ ನಾವು ಊಟ ಮಾಡುವುದರಲ್ಲಿ ಸಹ ಅವ್ರಿಗೆ ಕೊಡ್ತೇವೆ ಸರ್.
ಹ್ಮ್ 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 ಹ್ಮ್
ನಮಗೆ ನನಗೆ ಅದೆಲ್ಲ ಇಲ್ಲ. ಬಡವರು ಎಲ್ಲಿದ್ದಾರೆ, ನಾವು ಬಡವರೇ, ನಾವೇನು ಶ್ರೀಮಂತರಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಊಟ ಮಾಡೋದ್ರಲ್ಲಿ ಅವ್ರಿಗೆ ಅರ್ಧ ಕೊಡ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್
ಬಡವರಂದರೆ ನಮಗೆ ತುಂಬ ಇಷ್ಟ. ಮತ್ತು ನನಗೆ ದೊಡ್ಡವರು ಅನ್ ಆ ಥರ ಮನೋಭಾವನೆ ಇರುವವರನ್ನು ನೋಡಿದರೂ ನಮಗೆ ಇಷ್ಟ ಆಗೋದು ಇಲ್ಲ. ನಮಗೆ ಅವರ ಅವರ ಸ್ನೇಹವೂ ಬೇಡ ನಮಗೆ.
ಹ್ಮ್ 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 ಹ್ಮ್
ಅವರಿಗೆ ಅವಮಾನ ಮಾಡಿದಾಗ ನನಗೆ ಅನಿಸಿದ್ದು ಸರ್, ಪಾಪ ಇವರು ಹಣಕ್ಕಾಗಿ ಹೋದವರಲ್ಲ, ನಮಗೆ ಹಣ ಬೇಕು, ಹಣ ಆ ಅಲ್ಲಿಯ ದುಡಿಮೆಯಿಂದ ನಮ್ಮ ಜೀವನ ಸಾಗಿಸಬೇಕು ಅಲ್ಲ, ಏನಾದರೂ ಒಂದು ದೊಡ್ಡ ಕೆಲಸ ಮಾಡಿಕೊಳ್ಬೇಕು ಅನ್ನೋ ರೀತಿಯಲ್ಲಿ ಹೋಗಿದ್ದು ಅಲ್ಲ. ಮತ್ತು ನನ್ನ ಗಂಡಕ್ಕೆ ಹೆಸರು ಮಾಡಬೇಕಂತನೂ ಹೋಗಿದ್ದಲ್ಲ ಅಲ್ಲಿಗೆ, ಹಾಂ ವಿಡಿಯೋ ಮಾಡಿ ಹಾಕಬೇಕಂತನೂ ಹೋಗಿದ್ದಲ್ಲ. ವಿಡಿಯೋ ಮಾಡಿ ಹಾಕೋದು ಯಾಕಂತ ನಿಮಗೆ ಈಗಾಗಲೇ ಗೊತ್ತು ಗೊತ್ತಾಗಿದೆ ನಾವು ಯಾಕೆ ಯೂಟ್ಯೂಬ್ ಮಾಡಿದ್ದೇವೆ ಅಂತ. ಹಾಂ ಹಾಗೆ ಹೆಸರು ನಮಗೆ ಮುಂಚೆನೇ ಬಂದಿದೆ ಸರ್, ನನ್ನ ಗಂಡನಿಗೆ ಮುಂಚೆನೇ ಬಂದಿದೆ. ಈ ಅಂಕೋಲಕ್ಕೆ ಹೋಗಿ ಹೆಸರು ಬರಬೇಕಾಗಿದ್ದು ಏನೂ ಇರಲಿಲ್ಲ. ಹಾಗೆ ಅವರು ಮಾಡಿದ ಅವಮಾನ ನನಗೆ ನನಗೆ ತುಂಬ ಬೇಜಾರಾಯಿತು ಸರ್.
ಅಲ್ಲ, ಈ ಮಕ್ಕಳನ್ನೆಲ್ಲ ನೋಡ್ಕೊಳ್ಬೇಕು ಅಮ್ಮ, ನಿಮ್ಗೆ ಕಷ್ಟ ಆಗೋದಿಲ್ವಾ ಅಂತ ಹೇಳಿದ್ರೆ, ಈ ಮಕ್ಕಳೆಲ್ಲ ಈ ಪರಿಸ್ಥಿತಿಯಲ್ಲಿದ್ದಾರೆ, ಸೊ ನಿಮ್ಗೆ ಇದೆಲ್ಲ ಯಾಕೆ ಬೇಕು ಅಂತೇಳಿ ಕೇಳೋದಿಲ್ಲ ಅವರಿಗೆ?
ಇಲ್ಲ ಸರ್, ಅವ್ರು ಹೋಗಿ ಮಾಡಲಿ, ಬಡವರಿಗೆ ಹೆಲ್ಪ್ ಮಾಡಲಿ ಅನ್ನೋದು ನನಗೆ ಅವ್ರು ಮಾಡೋದ್ರಲ್ಲಿ ತುಂಬ ಖುಷಿ ಇದೆ ಸರ್.
ಹ್ಮ್
ಅವ್ರು ಮಾಡಲಿ, ಬಡವರು ಇನ್ನೂ ಸಹ ಬಡವರಿದ್ದರೆ ನಮ್ಮ ಥರ ನೋವು ಯಾರಿಗೂ ಬರಬಾರ್ದು, ನೋವಂತ ಯಾರೂ ಇರಬಾರ್ದು.
ಹ್ಮ್ ಹ್ಮ್
ಬಡವರಂದರೆ ನಮಗೆ ಮೊದಲಿಂದನೂ ನಾವು ಬಡತನದಲ್ಲಿಯೇ ಹುಟ್ಟಿ ಬೆಳೆದವರು, ಹಾಗಾಗಿ ಬಡವರ ಕಷ್ಟ ಏನಂತ ನಮಗೆ ಗೊತ್ತು. ಹಾಗಾಗಿ ಅವರು ಬಡವರಿಗೆ ಸಹಾಯ ಮಾಡೋದು ನಂಗೆ ಇನ್ನೂ ಸಹ ಹೋಗಲಿ, ಮಾಡಿ ಬರಲಿ ಅಂತ ನಾನು ಹೇಳ್ತೇನೆ ಸರ್.
ಹ್ಮ್ ಹ್ಮ್ ಅಲ್ಲ, ಇವರ ಇವರು ಈ ಈ ಮಗು ಇದೆ ಅಲ್ವಾ, ಈ ಮಗುವನ್ನು ನೋಡೋಕೆ ತುಂಬಾ ಕಷ್ಟ ಅಂತೇಳಿ ಹೇಳ್ತಾ ಇದ್ರು ಅವರು.
ಹ್ಞೂ
ಏನು?
ಅನ್ ಅಂದರೆ ಕಷ್ಟ ಅಂದರೆ ಅವಳು ಬಿಟ್ಟರೆ ಹೊರಗಡೆ ಹೋಗೋದು, ಇಲ್ಲೆಲ್ಲ ಬಂದು ಎಳೆದಾಡೋದು ಸರ್.
ಹ್ಮ್ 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 ಹ್ಮ್
ಮತ್ತು ಅವನು ಮಲಗಿರ್ತಾನೆ, ಅವನಿಗೆ ಹೋಗಿ ಕಚ್ಚುವುದು.
ಹ್ಮ್
ಅದಕ್ಕೋಸ್ಕರ ಅವಳು ಅವಳ ಹತ್ರನೇ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಏನಾದರೂ ಒಂಚೂರು ಹೊರ ಒಳಗಡೆ ಏನಾದರೂ ಹೋಗಿ ಕೆಲಸ ಮಾಡ್ಕೊಂಡು ಬರಬೇಕಂದ್ರೆ ಅವಳನ್ನು ಕಟ್ಟಿ ಇಟ್ಟು ಇಲ್ಲೇ ಕ ಅವಳ ಮೇಲೆ ಕಣ್ಣು ಅವಳ ಮೇಲೆ ಕಣ್ಣು ಇಟ್ಕೊಂಡೇ ಇರಬೇಕು.
ಓಹೋ ಹೋ ಹೋ ಅಲ್ಲಿ ಅದಕ್ಕೆ ಹ್ಮ್ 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 ಅಂದ್ರೆ ಅದಕ್ಕೆ ಕಟ್ಟಿ ಹೋಗ್ಬೇಕಾ?
ಹಾಂ, ಒಂದು ಸ್ವಲ್ಪ ಕಟ್ಟಿದರೆ ಅಲ್ಲಿ ಕಿಟಕಿಯಲ್ಲಿ ಹಿಡಿದು ನಿಲ್ತಾಳೆ.
ಹ್ಮ್
ಅಲ್ಲಿ ಆಟದ ಸಾಮಾನು ಏನಾದರೂ ಕೊಟ್ಟರೆ ಆಟ ಆಡ್ತಾ ಕೂತ್ಕೊಳ್ತಾಳೆ.
ಹ್ಮ್ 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 ಇದು ನಿಮ್ಗೆ ಆಗುದಿಲ್ವಾ ದೇವರ ಆಟ ಈ ರೀತಿ ಯಾಕೆ ನಮ್ಗೆ ಶಿಕ್ಷೆ ಕೊಡ್ತಾನೆ ದೇವರು ಅಂತ ಹೇಳಿ? ದೇವರ ದೇವರ ಹತ್ರ ಏನಾದ್ರು ಕೇಳಿದ್ದೀರಾ, ದೇವರೇ ಈ ಶಿಕ್ಷೆ?
ದೇವರೇ they ಡೈಲಿ ದೇವರ ಹತ್ರವೇ ಕೇಳುದು ಸರ್, ಯಾಕೆ ನಮಗೆ ಈ ಕಷ್ಟ, ಇನ್ನೂ ನಿನಗೆ ಕರುಣೆಯೇ ಬರಲಿಲ್ವಾ, ಯಾವತ್ತು ಕರುಣೆ ಬರ್ತದೆ ಆವಾಗಾದರೂ ನಮ್ಮ ಕಷ್ಟ ಪರಿಹಾರ ಮಾಡು ಅಂತ ಕೇಳ್ತಾ ಇರ್ತೇವೆ ಸರ್.
ಹ್ಮ್ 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 ನೀವು ಮನೆ ಕೆಲಸ ಮಾಡೋದಾ?
ಹಾಂ, ಮನೆಯಲ್ಲಿ ಇವರದ್ದು ಕೆಲಸ, ಮನೆ ಅಡುಗೆ ಮಾಡೋದು ಅಷ್ಟೇ ಸರ್.
ಹ್ಮ್ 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 ಅಲ್ಲ, ಅಡುಗೆ ಮಾಡ್ಬೇಕಾದ್ರೆ ಇವರನ್ನೆಲ್ಲ ನೋಡ್ಕೊಳ್ಬೇಕು.
ಹೀಗೆ ನೋಡ್ಕೊಳ್ಬೇಕು, ಇಲ್ಲೇ ಅಡುಗೆ ಮಾಡೋದು, ಇಲ್ಲೇ ಇದು ಮಾಡೋದಲ್ವಾ ಸರ್.
ಓಕೆ ಓಕೆ
ಹಾಂ, ಬಟ್ಟೆ ಸಹ ಒಗಿಬೇಕಾದ್ರೆ ಅಲ್ಲಿ ಕಿಟಕಿಯಿಂದ ನೋಡ್ಕೊಂಡು ನೋಡ್ಕೊಂಡು ಬಟ್ಟೆ ಒಗೆಯುವುದು.
ಓಕೆ ಓಕೆ ಅಲ್ಲ, ಇವರನ್ನು ಕಟ್ಟಿ ಹಾಕಿ ಮತ್ತೆ ಕೆಲಸಕ್ಕೆ ಕೆಲಸ ಮಾಡೋದು.
ಹಾಂ, ಇಲ್ಲ ಅವಳು ಮಲಗಿದಾಗ ಹಾಗೇನಾದರೂ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದು.
ಹ್ಮ್ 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 ರಾತ್ರಿ ಏನಾದರೂ ತೊಂದರೆ ಕೊಡ್ತಾರೆ?
ಇಲ್ಲ, ರಾತ್ರಿ ಏನೂ ಇಲ್ಲ.
ಏ ತನ್ನಷ್ಟಕ್ಕೆ.
ಹಾಂ, ಮಲಗಿದ ತಕ್ಷಣ ಮಲಗ್ತಾರೆ, ಬೆಳಿಗ್ಗೆನೇ ಎದ್ದೇಳು.
ಹ್ಮ್ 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 ಎಷ್ಟು ಜನ ಮಕ್ಕಳಿದ್ರು?
ನನಗೆ ಮೂರು ಜನ ಮಕ್ಕಳು ಸರ್. ಈಗಾಗಲೇ ನನ್ನ ದೊಡ್ಡ ಮಗ ನಿರಂಜನ್ ಅಂತ, ಅವನು ತೀರಿ ಹೋಗಿ ಮೂರು ವರ್ಷ ಆಗ್ತದೆ ಜನವರಿಗೆ.
ಹ್ಮ್
ಅವನು ಎದ್ದು ಕೂತ್ಕೊಳ್ಳೋದು ಎಲ್ಲ ಮಾಡ್ತಿದ್ದ ಸ.
ಹ್ಮ್ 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 ಹ್ಮ್
ಮತ್ತೆ ಸಡನ್ನಾಗಿ ಜ್ವರ ಬಂದು ಅವನು
ಹ್ಮ್ ತೀರ್ಕೊಂಡ್ಬಿಟ್ಟು.
ಹಾಂ ತೀರ್ಕೊಂಡ್ಬಿಟ್ಟ.
ಹ್ಮ್ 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 ಅವನು ಮೊದಲಿನ ಮಗ ಸರಿ ಇದ್ನಾ?
ಹಾಗೆ ಇವನು ನನ್ನ ಇಲ್ಲ, ಬುದ್ಧಿಮಾಂದ್ಯವೇ, ಏನು ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಆದರೆ ಅವನಿಗೆ ಅವನಿಗೆ ಏನೂ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಎದ್ದೊಂದು ಕೂತ್ಕೊಳ್ತಿದ್ದ, ಹಸಿವೆ ಆಗಿದ್ದು ಗೊತ್ತಾಗ್ತಿತ್ತು, ಮತ್ತಿನ್ನೇನು ಗೊತ್ತಾಗ್ತಿರ್ಲಿಲ್ಲ ಅವನಿಗೆ.
ಹ್ಮ್ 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 ಹ್ಮ್
ಇವನಿಗೆ ನಮ್ಮ ನಾ ಅಪ್ಪ ಇಲ್ಲ ಮನೆಯಲ್ಲಿ, ಅಮ್ಮ ಇಲ್ಲ ಮನೆಯಲ್ಲಿ, ಅದು ಒಂದು ಗೊತ್ತಾಗ್ತದೆ.
ಹ್ಮ್ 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 ಇವನಿಗೆ ಓಕೆ.
ಹಾಂ ಹಾಂ ಮತ್ತೆ ಏನಾದರೂ ಅವನು ಇದು ಮೂತ್ರ ಏನಾದರೂ ಮಾಡಿಕೊಂಡ್ರೆ ಗೊತ್ತಾಗ್ತದೆ ಅವನಿಗೆ.
ಹ್ಮ್ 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 ಓ ಆ, ಎಂತ ಹೇಗೆ?
ಕರಿತಾನೆ ನಮ್ಮನ್ನು ಅವನ ಅವನ ಭಾಷೆಯಲ್ಲಿ ಹ್ಞೂ ಹ್ಞೂ ಅಂತ ಸೌಂಡ್ ಮಾಡ್ತಾನೆ.
ಹ್ಮ್ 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 ಹ್ಮ್
ಅದು ತೆಗೆದ ಮೇಲೆ ಮಾ ತೆಗೆದು ಕ್ಲೀನ್ ಮಾಡಿ ಮಲಗಿಸಿದ ಮೇಲೆ ಮಲಗ್ತಾನೆ.
ಓಕೆ ಓಕೆ ಅವನಿಗೆ ಇರಿಟೇಷನ್ ಆಗುತ್ತೆ ಅಲ್ವಾ?
ಹಾಂ, ರಾತ್ರಿನೂ ಹಾಗೆ.
ಹ್ಮ್ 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 ಸೊ ತುಂಬ ಕಷ್ಟ ಇರುತ್ತೆ ಮೇಡಮ್, ಎಲ್ರಿಗೂ ಕೂಡ ತುಂಬ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ನೀವು ಈ- ನಿಮ್ಮ ಮುಖದಲ್ಲಿ ನೋಡಿದಾಗ ಇದು ಕಷ್ಟ ಅಂತೇಳಿ ಗೊತ್ತೇ ಆಗೋದಿಲ್ಲ ಅಷ್ಟು. ಆ, ಬ-
ಇದು ಸರ್, ಮೊನ್ನೆ ನಿನ್ನೆಯಿಂದ ಬಂದದ್ದಾಗಿದ್ದರೆ ನಾನು ಅಳ್ತಾ ಕೂತ್ಕೊಳ್ಬಹುದಾಗಿತ್ತು.
ಹ್ಮ್ ಹ್ಮ್
ಇಪ್ಪತ್ತ ನಾಲ್ಕು ವರ್ಷ ಆಯಿತು ಸರ್ ಸ್ಟಾರ್ಟ್ ಆಗಿ.
ಹ್ಮ್ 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 ಹ್ಮ್
ಇಪ್ಪತ್ತು ನಾಲ್ಕು ವರ್ಷದ ಕಷ್ಟ ಅದು ಈಗ ದೊಡ್ಡದಾಗಿ ಅನಿಸೋದಿಲ್ಲ ನನಗೆ.
ಹ್ಮ್ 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 ಹ್ಮ್
ಆವಾಗ ಆವಾಗ ಫಸ್ಟಿಗೆ ನಾನು ಒಂದು ಎರಡು ವರ್ಷ ಮೂರು ವರ್ಷ ತನಕ ಅಳ್ತಿದ್ದೆ.
ಹ್ಮ್ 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 ಹ್ಮ್
ಈಗ ನನಗೆ ಅಳಲಿಕ್ಕೆ ಕಣ್ಣಲ್ಲಿ ನೀರು ಇಲ್ಲ, ಪೂರಾ ಬತ್ತಿ ಹೋಗಿದೆ, ಕಣ್ಣಲ್ಲಿ ನೀರೇ ಇಲ್ಲ, ಕಣ್ಣಲ್ಲಿ ನೀರು ಬರೋದಿಲ್ಲ ಈಗ.
ಇದ್ದ ನೀರೆಲ್ಲ ಖಾಲಿಯಾಗಿದೆ ಸರ್.
ದಿನಪೂರ್ತಿ ಅದರ ಕೆಲಸದಲ್ಲೇ ಇರ್ತೀರಾ ನೀವು, ನಿಮಗೆ ಅಲ್ವಾ? ಅಂದ್ರೆ ನಿಮಗೆ ಹೊರಗಡೆ ಹೋಗೋಕೆಲ್ಲ ಆಗೋದಿಲ್ಲ, ಮಕ್ಕಳನ್ನೇ ನೋಡ್ಕೊಂಡು ಇರಬೇಕು.
ಹೌದು, ಹೊರಗಡೆ ಎಲ್ಲೂ ಹೋಗುದಿಲ್ಲ ಸರ್ ನಾನು.
ಮದುವೆ ಸಮಾರಂಭ ಮತ್ತೊಂದು, ಓಕೆ, ಎಲ್ಲಿಗೂ ಹೋಗೋದಿಲ್ಲ ಮಕ್ಕಳ.
ಇಲ್ಲ ಇಲ್ಲ ಇಲ್ಲ, ಎಲ್ಲಿಗೂ ಹೋಗುದಿಲ್ಲ. ಅಂತ ಅನಿವಾರ್ಯದ ಒಂದು ಹೋಗಲೇಬೇಕಾದದ್ದು ಅಂದರೆ ನನ್ನ ಹತ್ತಿರದ ರಕ್ತ ಸಂಬಂಧಿ ಅವರಿಗೆಲ್ಲ ಏನಾದರೂ ಒಂದು ವ್ಯವಸ್ಥೆ ಮಾಡಿ ಯಾರ ಹತ್ರನಾದರೂ ಒಂದು ಒಂದು ಗಂಟೆಯ ಮಟ್ಟಿಗೆ, ಒಂದೇ ಒಂದು ಗಂಟೆಯ ಮಟ್ಟಿಗೆ ಬಿಟ್ಟು ಹೋಗಿ ಬರ್ತೇವೆ ಸರ್.
ಹ್ಮ್ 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 ಹ್ಮ್
ಅಂತ ಹತ್ತಿರದ್ದು, ಅಂತ ರಕ್ತ ಸಂಬಂಧ ಬಿಡಲಿಕ್ಕೆ ಆಗದಿದ್ದಕ್ಕೆ ಮಾತ್ರ.
ಹ್ಮ್ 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 ಹ್ಮ್. ಈಶ್ವರ್ ಮಲ್ಪೆ ಮತ್ತೊಮ್ಮೆ ಹೇಳ್ತಾ ಇದ್ದಾರೆ, ಅಂಕೋಲಕ್ಕೆ ಹೋಗಿ ಹೋಗ್ತೀನಿ ಜಗನ್ನಾಥ್ ಮತ್ತು ಲೋಕೇಶ್ ಅವರ ಬಾಡಿಯನ್ನು ಹುಡುಕೋಕೆ ಅಂತೇಳಿ. ಒಂದು ರೀತಿಯಲ್ಲಿ ಅವರಿಗೆ ಅವಮಾನ ಮಾಡಿದೆ ಅಲ್ಲಿಯ ಸರ್ಕಾರ ಅಂತೇಳಿ ಹೇಳ್ತಾ ಇದ್ದಾರೆ ಅಲ್ಲಿಯ ಅಧಿಕಾರಿಗಳು ಅನ್ನುವಂಥ ವಿಚಾರದಲ್ಲಿ. ಏನ್ ಹೇಳ್ತೀರಾ ಇದಕ್ಕೆ?
ಈಗ ಸರ್ ಅಲ್ಲಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಇವತ್ತು.
ಹ್ಮ್
ನೀವು ನೋಡಿದ್ದೀರಾ ಇಲ್ವಾ ಗೊತ್ತಿಲ್ಲ.
ಹ್ಮ್
ಈ ಲೋಕೇಶ್ ಮನೆಯವರು ಹಾಗೇ ಜಗನ್ನಾಥ್ ಮನೆಯವರು ನಮಗೆ ತಂದೆದ್ದು ಇದು ದೇಹ ಹುಡುಕಿ ಕೊಡದಿದ್ದರೂ ಪರವಾಗಿಲ್ಲ, ನಮ್ಮ ತಂದೆದು ನಮ್ಮ ತಂದೆಗೆ ಡೆತ್ ಸರ್ಟಿಫಿಕೇಟ್ ಕೊಡಿ, ಹಾಗೆ ಪರಿಹಾರ ಕೊಡಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂಥವರನ್ನು ಕಟ್ಟಿಕೊಂಡು ನಾವು ಅಧಿಕಾರಿಗಳನ್ನು ಎದುರು ಹಾಕ್ಕೊಂಡು ಹೋಗುವುದು ತುಂಬ ಕಷ್ಟ ಅನಿಸ್ತದೆ ಸರ್. ಇವು ಇವಾಗ ನೋಡಿದ್ದು ನಾನು, ಇವಾಗಷ್ಟೇ ನ್ಯೂಸಲ್ಲಿ ನೋಡಿದ್ದು.
ಹ್ಮ್ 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 ಹ್ಮ್
ಅಂಥವರನ್ನೆಲ್ಲ ಕಟ್ಟಿಕೊಂಡು ನಾವು ಹೋಗುವುದು ತಪ್ಪು.
ಹ್ಮ್
ಅವರು ಇನ್ನೂ ಅವರಾಗಿ ಏನಾದರೂ ಹುಡುಕಲೇಬೇಕು ಅನ್ನುವಂಥ ಪರಿಸ್ಥಿತಿ ಬಂದರೆ ಹುಡುಕ್ಲಿಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಮಗೆ ಬೇಡ, ನಮಗೆ ತಂದೆದು ದೇಹ ಬೇಡ, ನಮಗೆ ಹಣ ಬೇಕು, ಡೆತ್ ಸರ್ಟಿಫಿಕೇಟ್ ಬೇಕು, ಪರಿಹಾರ ಬೇಕು ಅಂತ ಕೇಳುವುದಾದರೆ ಮತ್ತೆ ನಾವು ಮುಂದುವರಿಸುವುದಿಲ್ಲ ಸರ್.
ಹ್ಮ್ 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 ಹ್ಮ್.
ನಮ್ಮ ಮೈದುನನ ಹೆಂಡತಿ, ನಮ್ಮ ಗಂಡನ ತಮ್ಮನ ಹೆಂಡತಿ.
ಹಾಂ ಹಾಂ, ಅವರು ನೋಡ್ಕೊಳ್ತಾರಾ? ಇವತ್ತು ಬಂದಿದ್ದ?
ಇಲ್ಲ ಸರ್, ಅವರು ಅವರು ಇಲ್ಲೇ ಇದ್ ಇರುವುದು.
ಹಾಂ.
ಹಾಗೆ ಗಂಡ ಇದ್ದಲ್ಲಿಗೆ ಸಹ ಹೋಗ್ತಾರೆ, ಮಕ್ಕಳು ಇಲ್ಲೇ ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ಬಂದು ಬಂದು ಹೋಗ್ತಾರೆ ಸರ್ ಅವರು.
ಹ್ಮ್ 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 ಹ್ಮ್.
ಅಂದರೆ ಅವರು ಸಹ ಹೊಟ್ಟೆಪಾಡಿಗೆ ದುಡಿಬೇಕಲ್ಲ ಸರ್.
ಹೌದು. ಈಗ ಈ- ಇದೇ ಥರ ಮಲಗಿಸಿ ಎಲ್ಲ ಊಟ ಕೊಡುದಾ?
ಹಾಂ, ಮಲಗಿಸಿಯೇ ಊಟ ಕೊಡೋದು ಇಬ್ಬರಿಗೂ ಸಹ.
ಓಕೆ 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 ಓಕೆ. ಇವರಿಗೆ ಎಷ್ಟು ಏಜ್? ಹಾಂ, ಎಂಟು ವರ್ಷ.
ಮಗಳಿಗೆ ಎಂಟು ವರ್ಷ ಆಯಿತು. ಹಾಂ, ಅವನಿಗೆ ಇಪ್ಪತ್ತ್ಮೂರು ವರ್ಷ ಆಯಿತು.
ಇವನಿಗೆ? ಓ, ಗೊತ್ತಾಗೋದಿಲ್ಲ, ಸಣ್ಣ ಮಗಳ ಥರ ಕಾಣ್ತಾರಲ್ಲ.
ಅವನು ಸಣ್ಣ ಮಗು ಥರ.
ಸೊ ಅದರಲ್ಲಿ ಕಟ್ಟಿ ಇದು ಹಾಕೋದಲ್ವಾ?
ಹಾಂ, ಇದರಿಂದ ಕಟ್ಟಿ ಸ್ವಲ್ಪ ಸೊಂಟಕ್ಕೆ ಕಟ್ಟುವುದು, ಹೀಗೆ ಸೊಂಟಕ್ಕೆ ಉರುಳಾಕಿ ಕಟ್ಟಿ ಇಲ್ಲಿ ಇರ್ತಾಳೆ.
ಓ ಹೋ ಹೋ.
ಮತ್ತೆ ಆಚೆ ಎಲ್ಲ ಹೋಗುದಿಲ್ಲ, ಹೊರಗೆ ಹೋಗ್ತಾಳೆ ಬಿಟ್ಟರೆ.
ಹ್ಮ್ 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 ಹ್ಮ್
ಮತ್ತೆ ಏನಾದರೂ ತಾಗಿಸ್ಕೊಳ್ತಾಳೆ ಹೋಗಿ ಬಿದ್ದು, ಅದೆಲ್ಲ ಹಿಡಿದು ನಿಂತುಕೊಂಡು ಅಲ್ಲೆಲ್ಲ ಜಾರ್ತದಲ್ವಾ, ಹಿಡಿದು ನಿಂತರೆ ಇವಳಿಗೆ ಪೆಟ್ಟಾಗ್ತದಲ್ಲ, ಅದಕ್ಕೋಸ್ಕರ ಕಟ್ಟುದು
ಹ್ಮ್ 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 ಹ್ಮ್. ಯಾಕೆ ಶಿಕ್ಷೆ ದೇವರೇ ಅಂತೇಳಿ ಆಗೋದಿಲ್ವಾ?
ಆಗ್ತದೆ ಒಮ್ಮೊಮ್ಮೆ. ಯಾರ ಹತ್ರ ಹೇಳಿಕೊಳ್ಳೋದು?
ಹ್ಮ್ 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 ಹ್ಮ್.
ದೇವರ ಹತ್ರನೇ ಹೇಳಬೇಕು.
ಹೌದು.
ಎಂತ ಬಾಯ್ ಅಮ್ಮ ಮಾಡುವ ಬೇಡ. ಹ್ಞೂ ಇದು ಕಾಲೆಲ್ಲ ಸ್ಟ್ರೈಟ್ ಮಾಡಲಿಕ್ಕೆ ಆಗುದಿಲ್ಲ.
ಅವನಿಗ? ಓ, ಕಾಲೆಲ್ಲ ಹಾಗೇನೇನಾ?
ಹ್ಞೂ ಹೀಗೆ ಇಷ್ಟೇ, ಮತ್ತೆ ಸ್ಟ್ರೈಟ್ ಬರುದಿಲ್ಲ ಅದು.
ಓ ಹೋ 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 ಹೋ, ಮಲಗಿದಲ್ಲೇ?
ಹಾಂ, ಮಲಗಿದಲ್ಲಿ ಇದು ಆ ಕಡೆ ಈ ಕಡೆ ಟರ್ನ್ ಆಗ್ತಾನೆ ಅಷ್ಟೆ.
ಓ ಹೋ ಓ ಹೋ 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 ಹೋ.
ಹ್ಞೂ
ಅಂದ್ರೆ ನೋ ಮಲಗಿ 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 ನೋವಾಗಿ ಆ ಥರ ಏನಾದರೂ ಇದಾಗ ಮಾಡುದಿಲ್ಲ?
ಅಂದರೆ ಸರ್, ಅದು ಒಮ್ಮೆ ಹೀಗೆ ಎತ್ತುವಾಗ ನಾನು ಅವರು ಮಲಗಿದಲ್ಲೇ ಇರುವುದಲ್ಲ, ಈ ಭಾಗದಲ್ಲಿ ಇಲ್ಲೆಲ್ಲೋ ಒಂಥರ ಒಂದು ಸೈಡ್ ಎಲುಬು ಕ್ರ್ಯಾಕ್ ಆಗಿದೆ ಅವನದ್ದು.
ಹಾ ಹಾ.
ಅದರ ಮೇಲೆ ಹೆದರುಕೊಂಡು ಅವನು ಕಾಲು ಮಡಚಿದ್ದು ಮಡಚಿ.
ಈಗ ಬಿಡುದಿಲ್ಲಲ್ಲ?
ಹಾಂ, ತುಂಬ ನಾನು ಹಾಸ್ಪಿಟ್ಲಿಗೆಲ್ಲ ಎತ್ಕೊಂಡು ಹೋಗಿ ಆವಾಗ ಅವರು ಆಪ್ರೇಷನ್ ಮಾಡಿದ್ರು ಪ್ರಯೋಜನ ಇಲ್ಲ, ಇವ್ನು ನಡೆಯುವುದಿಲ್ಲಲ್ಲ.
ಹ್ಮ್
ಮತ್ತು ಆಪ್ರೇಷನ್ ಮಾಡಬೇಕಾದ್ರೆ ಆ ಒಂದು ಬೋಧ ತಪ್ಪಿಸಬೇಕು, ತಪ್ಪಿಸಿದರೆ ಬರುವುದಿಲ್ಲ, ಗ್ಯಾರಂಟಿ ಕೊಡುವುದಿಲ್ಲ.
ಹ್ಮ್.
ಬೇಡ ಸರ್, ನೀವು ಬೋಧ ಎಲ್ಲ ತಪ್ಪಿಸಿ ಆಪ್ರೇಷನ್ ಎಲ್ಲ ಮಾಡೋದು, ನನ್ನ ಮಗು ನನ್ನ ಕೈಯಲ್ಲಿ ಇದ್ದ ದಿವಸ ಇದ್ದಷ್ಟು ದಿವಸ ನಾನು ನೋಡ್ಕೊಳ್ತೇನೆ ಅಂತ ಎತ್ಕೊಂಡು ಬಂದೆ ಸರ್.
ಡಾಕ್ಟ್ರ್ ಹೇಳಿದ್ರಲ್ವಾ?
ಹಾಂ, ಹದಿಮೂರು ವರ್ಷ ಇರುವಾಗ ಇವನಿಗೆ,
ಹ್ಮ್ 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 ಹ್ಮ್. ಈಗ ಇಪ್ಪತ್ತ?
ಇಪ್ಪತ್ತ ಮೂರು, ಹತ್ತು ವರ್ಷ ಆಯಿತು.
ನೋಡ್ಬೇಕಾದ್ರೆ ನಮ್ಗೆ ಬೇಸರ ಆಗುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ ಇವರ ಮನೆಯ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥ ವಿಚಾರದಲ್ಲಿ ಈ ಪರಿಸ್ಥಿತಿಯಲ್ಲೂ ಇದ್ದೂ ಕೂಡ ಸಮಾಜ ಸೇವೆ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಹೊರಟಿದ್ದಾರೆ ಅಂತ ಹೇಳಿದ್ರೆ ಈ ರೀತಿಯ ಮನುಷ್ಯ ಖಂಡಿತವಾಗ್ಲೂ ಹೇಳ್ತಾನೆ ದೇಶಕ್ಕೊಬ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆಗ್ಲೇ ಹೇಳಿದ್ದೆ ನಾನು, ನನ್ನ ಮನೆ, ನನ್ನ ಹೆಂಡತಿ, ನನ್ನ ಮಕ್ಕಳು ಚೆನ್ನಾಗಿದ್ರೆ ಸಾಕು, ನಾನು ಯಾಕೆ ಸಮಾಜಕ್ಕೆ ಹೋಗ್ಬೇಕು? ಅಕ್ಕಪಕ್ಕದವರಿಗೂ ಸರಿ ಸಹಾಯ ಮಾಡೋಕ್ ಬರುದಿಲ್ಲ ರೀ. ಏನಾದ್ರೂ ಉಪಯೋಗ ಇಲ್ಲ ಅಂತ ಹೇಳಿದ್ರೆ ನೀವು ನೋಡಿರ್ತೀರಿ, ಆಸ್ತಿಯಲ್ಲಿ ಜಗಳ, ಆ ಅಣ್ಣ ತಮ್ಮಂದ್ರಲ್ಲಿ ಜಗಳ, ಗಂಡ ಹೆಂಡತಿ ಮಗಳ ಜಗಳ, ಅತ್ತೆ ಸೊಸೆ ನಡುವೆ ಜಗಳ, ಇಂಥದ್ರಲ್ಲಿ ಮನೆಯನ್ನೇ ಸರಿಯಾಗಿ ಇಟ್ಟುಕೊಳ್ಳೋಕಾಗೋದಿಲ್ಲ. ಸಮಾಜದವನು ಯಾವ ರೀತಿ ಸುಧಾರಣೆ ಮಾಡೋಕ್ ಸಾಧ್ಯ? ಸಮಾಜಕ್ಕೋಸ್ಕರ ಯಾರಾದ್ರೂ ಹೋಗೋರು ಇದ್ದಾರಾ? ಇಂಥವರಿಗೆ ನಾವು ಹ್ಯಾಟ್ಸ್ ಆಫ್ ಅಂತೇಳಿ ಹೇಳಲೇಬೇಕು. ನಂಗೆ ಖಂಡಿತವಾಗ್ಲೂ ಇವ್ರು ಹೇಳಿದಾಗ ಬೇಸರ ಆಯ್ತು. ಏನು ಅಂತ ಹೇಳಿದ್ರೆ ಅವರು ಆ ಮಗಳನ್ನು ಕಟ್ಟಿ ಎಲ್ಲಾದ್ರೂ ಹೋಗ್ಬೇಕು, ಮತ್ತೆ ಎಲ್ಲಿಗೂ ಕೂಡ ಹೋಗೋಕ್ಕಾಗೋದಿಲ್ಲ ಅನ್ನುವಂತ ವಿಚಾರದಲ್ಲಿ ಇಪ್ಪತ್ತ ಒಂದು ಇಪ್ಪತ್ಮೂರು ವರ್ಷ ಅಲ್ಲ, ಇಪ್ಪತ್ತ ಮೂರು ವರ್ಷ ಅಂತ ಹೇಳಿದ್ರೆ ಡಾಕ್ಟ್ರು ಕೂಡ ಹೇಳಿದ್ರಂತೆ.
ಇಪ್ಪತ್ತ್ಮೂರು ವರ್ಷ. ಕಾಲು ಒಂದು ಸ್ವಲ್ಪ ಎಲುಬು ಕ್ರ್ಯಾಕ್ ಆದಾಗ ಎತ್ ನಾನು ಹಿಂಗೆ ಎತ್ತುವಾಗ ಅದು ಸಟಕ್ ಅಂತ ಸೌಂಡ್ ಬಂತು.
ಹ್ಮ್ ಹ್ಮ್
ಅವ್ನು ನೋವು ನೋವು ಅಂತಿದ್ದ. ಆ ನೋವು ನೋವು ಅಂತಿರಬೇಕಾದ್ರೆ ಇದು ನಾನು ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋದೆ. ಎತ್ಕೊಂಡು ಹೋದಾಗ ಡಾಕ್ಟ್ರು ಹೇಳಿದ್ದು ಅದು ಸ್ವಲ್ಪ ಇದಾಗಿದೆ, ಕ್ರ್ಯಾಕ್ ಆಗಿದೆ, ಆಪ್ರೇಷನ್ ಮಾಡಿ ಸರಿ ಮಾಡಬೇಕಾಗ್ತದೆ. ಆದರೂ ಆ ಮಗು ನಡೆಯುವುದಿಲ್ಲ, ಮಾಡಿಯೂ ಪ್ರಯೋಜನ ಇಲ್ಲ. ಮಗುವಿಗೆ ಆಪ್ರೇಷನ್ ಮಾಡಬೇಕಂದ್ರೆ ಮಗುವಿದು ಮತಿ ತಪ್ಪಿಸಬೇಕಾಗ್ತದೆ, ಆ ಮತಿ ವಾಪಸ್ ಬರುವುದು ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರ. ಅದಕ್ಕೆ ನಾನು ಹೇಳಿದೆ, ಇದ್ದಷ್ಟು ದಿವಸ ನನ್ನ ಕೈಯಲ್ಲೇ ಇರಲಿ ಆ ಮಗು, ನೀವು ಏನು ಮಾಡೋದು ಬೇಡ, ನಾನು ಎತ್ಕೊಂಡು ಮನೆಗೆ ಹೋಗ್ತೇನೆ ಅಂತ ಎತ್ಕೊಂಡು ಬಂದೆ.
ನೋಡಿ ಎಂತ ಮನಸ್ಸು ಅಂತ ಹೇಳಿದ್ರೆ, ಮಕ್ಕಳು ಅದೇ ಹೇಳ್ತಾರೆ, ಮಕ್ಕಳು ಏನಾಗಿದ್ರು ಮಕ್ಳೇ ರೀ ತಂದೆ ತಾಯಿಗ್ರಿ. ಸೊ ಎಷ್ಟು ಕಷ್ಟ ಇದ್ರೂ ಪರವಾಗಿಲ್ಲ, ಸೊ ನೋಡಿಕೊಳ್ತೀನಿ ನಾನು ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ ಅಂತ ಹೇಳಿದ್ರೆ, ನಾನು ನಿಜವಾಗ್ಲೂ ಈಶ್ವರ್ ಮಲ್ಪೆ ಅವರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಿ ಹೇಳಲೇಬೇಕು. ಇದನ್ನೆಲ್ಲ ನೋಡಿದಾಗ ನನಗೂ ಕೂಡ ಬೇಸರ ಆಗುತ್ತೆ. ನಿಮ್ಗೆ ಅನಿಸೋದಿಲ್ವಾ ಸರ್, ಇನ್ನು ಸಮಾಜ ಸೇವೆ ಯಾಕೆ ಬೇಕು ಅಂತೇಳಿ? ಏನ್ ಹೇಳ್ತೀರಿ ಇದ್ರಲ್ಲಿ?
ಖಂಡಿತವಾಗಿ ನಾನು ನಾನು ಜನಗಳಿಗೆ ಇಷ್ಟೇ ಹೇಳೋದು, ನನ್ನ ಉಸಿರಿನ ಕೊನೆಯವರೆಗೂ ಸಹ ನಮ್ಮ ದೇಶದಲ್ಲಿ ಎಲ್ರಿಗೂ ಸಹ ಒಂದು ಕಷ್ಟ ಕೊಡದೆ ಅವರಿಗೆಲ್ಲ ಒಳ್ಳೆಯದಾಗಲಿ. ನನ್ನ ಉಸಿರಿರೋ ತನಕ ನಾನು ಇದು ಸಮಾಜ ಸೇವೆ ಮಾಡ್ತೇನೆ ಅಂತ ಎಲ್ರಿಗೂ ಹೇಳ್ತಿದ್ದೀನಿ. ಯಾಕೆಂದರೆ ನನ್ನ ಮಕ್ಕಳಿಗೆ ಏನಾದರೂ ಹೇಳಿದ ಮೊದಲೇ ಹೇಳಿದೆ, ಎಂಟು ಕೋಟಿ ಜನಗಳ ಆಶೀರ್ವಾದ ಇದೆ, ನಮ್ಮ ಭಾರತ ದೇಶದ ಎಲ್ಲರದ್ದು ಒಂದು ಆಶೀರ್ವಾದ ಇದೆ. ಯಾಕೆಂದರೆ ನೀರ ಆಳದಲ್ಲಿ ಎಷ್ಟೋ ಜನ ಈಗ ರೀಲ್ಸ್ ಸೆಲ್ಫಿ ಅಂತೇಳಿ ತಮ್ಮ ಅಮೂಲ್ಯವಾದ ಪ್ರಾಣ ತಗೊಳ್ತಾರೆ. ಆದರೆ ಅವ್ರು ತಗೊಂಡ್ರು ಸಹ ಅಲ್ಲಿ ಆಗೋದು ಕಷ್ಟ ಯಾರಿಗೆ? ಅವರ ತಂದೆ ತಾಯಿ, ಹೆಂಡತಿ, ಮಕ್ಕಳಿಗೆ. ಯಾಕೆಂದರೆ ಒಂದು ಅವ್ರು ಮೋಜು ಮಸ್ತಿಗಂತ ಬರ್ತಾರೆ, ಒಂದು ಅಮೂಲ್ಯವಾದ ಜೀವ ಹೋಯಿತು. ಅವಾಗ ಹೆಂಡತಿ ಮಕ್ಕಳು ಎಷ್ಟು ಅಳ್ತಾರೆ. ಎಷ್ಟೋ ಹುಡುಗರು ನಾನು ನೋಡಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೀರಿಗೆ ಬೀಳ್ತಾರೆ, ಅವು ಗೊತ್ತಿಲ್ಲ, ಈಗ ಈಜು ಗೊತ್ತಿಲ್ಲದೆ ಈ ಥರ ಒಂದು ಸೆಲ್ಫಿ ರೀಲ್ಸ್ ಅಂತ ಆಗಿ ಎಷ್ಟು ಪ್ರಾಣಗಳು ಹೋಗ್ತದೆ ಅಂತ ಅವಘಡ ಆಗಬಾರ್ದು. ಇನ್ನೂ ಸಹ ಒಂದು ನಿಮ್ಮ ವಾಹಿನಿ ಮುಖಾಂತರ ಹೇಳ್ತಿದ್ದೀನಿ, ಎಲ್ಲ ಸ್ಕೂಲಲ್ಲೂ ನಾನು ಒಂದು ನನ್ನೊಂದು ಪುಸ್ತಕ ಆಗಬೇಕು. ಏನಂದರೆ ಆ ನೀರಿನ ಒಳ ಹರಿವು ಎಷ್ಟಿದೆ, ನೀರಿನ ಕರೆಂಟ್ ಇದೆ ಎಷ್ಟಿದೆ, ನೀರಿನ ಸುಳಿಯಲ್ಲಿ ಎಷ್ಟಿರ್ತದೆ, ಯಾವ ಹೊಳೆಯಲ್ಲಿ ಯಾವ ಥರ ಇರ್ತದೆ. ಎಲ್ಲಾದರೂ ಮಕ್ಕಳೆಲ್ಲ ಈಗ ಜಾಸ್ತಿ ಈಗ ಪಿಕ್ನಿಕ್ ಇದಕ್ಕೆ ಹೋಗ್ತಾರೆ, ಯಾವುದು ಶಾಲೆಯಿಂದ ಟೂರಿಸ್ಟ್ ತಿರುಗಲಿಕ್ಕೆ ಹೋಗ್ತಾರೆ. ಆವಾಗ ಅಲ್ಲಿ ನೀರಿನ ಹರಿವು ಗೊತ್ತಾಗೋದಿಲ್ಲ. ಆವಾಗ ಆ ನೀರಿಗೆಲ್ಲ ಬಿದ್ದು ಅಚಾನಕ್ಕಾಗಿ ಮೃತಪಡೋದು ಎಷ್ಟೋ ಉಂಟು. ನಾನೀಗ ಮೊನ್ನೆ ಶೃಂಗೇರಿಯಲ್ಲಿ ಎರಡು ಮಕ್ಕಳು ಬಿದ್ದಿದ್ದಾರೆ, ಅದೇ ಥರ ಎಲ್ಲ ಕಡೆ ಎಲ್ಲ ಮಕ್ಕಳೆಲ್ಲ ಬಿದ್ದಾಗ ಗೊತ್ತಾಗ್ತದೆ. ಆ ಪು ಪಾಠ ಪುಸ್ತಕದಲ್ಲಿ ಬರಬೇಕು ಈ ನೀರಿನ ಹರಿವಿನ ಬಗ್ಗೆ, ಆಳ ಅದರ ಆಳ ಎಷ್ಟುಂಟು, ನೀರು ಕಪ್ಪಾಗಿದ್ದರೆ ಎಷ್ಟು ಅಡಿ ಆಳ ಇರ್ತದೆ, ಮತ್ತು ಸುಳಿಯಲ್ಲಿ ಇರ್ತದೆ, ನೀರಿನ ಕರೆಂಟ್ ಅಂದರೆ ಸ್ಪೀಡ್ ಎಷ್ಟಿದೆ, ಅದೆಲ್ಲ ಮಕ್ಕಳಿಗೆ ಪಾಠ ಪುಸ್ತಕದಲ್ಲೇ ಒಂದು ಬರಬೇಕು. ಅದಲ್ಲದೆ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಇರುವ ಎಲ್ಲ ಶಾಲೆಯಲ್ಲೂ ಸಹ, ಕಾಲೇಜ್ ಎಲ್ಲ ನಮ್ಮ ಕರ್ನಾಟಕ ಶಾಲೆಯಲ್ಲಿ ಒಂದು ಚಿಕ್ಕದಾಗಿ ಒಂದು ಸ್ವಿಮ್ಮಿಂಗ್ ಪೂಲ್ ಬೇಕು. ಆ ಸ್ವಿಮ್ಮಿಂಗ್ ಪೂಲ್ ಇಟ್ಟರೆ ನಮ್ಮ ಎಷ್ಟೋ ಸ್ವಿಮ್ಮರ್ಗಳಿಗೆ ಅಲ್ಲೊಂದು ಉದ್ಯೋಗ ಆಗ್ತದೆ. ಸ್ವಿಮ್ ಯಾಕಂದರೆ ಒಂದು ಐದನೇ ಕ್ಲಾಸ್ನ ಆರನೇ ಕ್ಲಾಸ್ ಮಕ್ಕಳಿಗೆ ಆ ಸ್ವಿಮ್ಮಿಂಗ್ ಗೊತ್ತಾದರೆ, ಆ ಒಂದು ಈಜು ಗೊತ್ತಾದರೆ, ಆವಾಗ ಅವರು ಎಲ್ಲಾದರೂ ಹೋದರೆ ಸಹ ಒಂದು ನೀರಿಗೆ ಬಿದ್ದರೆ ಸಹ ಒಂದು ಬದುಕು ಒಂದು ಛಲ ಇರ್ತದೆ. ಮತ್ತೊಬ್ಬರಿಗೆ ಸ್ವಲ್ಪ ಮೇಲೆ ಆದಮೇಲೆ ದೊಡ್ಡದಾದ ಮೇಲೆ ಮತ್ತೊಬ್ಬರನ್ನು ರಕ್ಷಣೆ ಮಾಡ್ಬೋದು ಅವರಿಗೆ.
ಅಲ್ಲಪ್ಪ, ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಅನ್ಸುದಿಲ್ಲ ಸರ್ ಅಂತ ಹೇಳಿದ್ರೆ, ನಾನು ವಾಪಸ್ ಬರ್ತೇನೋ ಇಲ್ವೋ ಅಂತೇಳಿ ಗೊತ್ತು.
ಒಂದು ಸೆಕೆಂಡ್ ಹಾಂ,
ನಾನು ವಾಪಸ್ ಬರ್ತೇನೋ ಇಲ್ವೋ ಅಂತೇಳಿ ಗೊತ್ತಿಲ್ಲ. ನನ್ನ ಏನಾದರೂ ಆಗ್ಲೇ ಹೇಳಿದ್ರಿ, ಅಷ್ಟು ಸ್ಪೀಡ್ ಇತ್ತು ಆ ಟೈಮಲ್ಲಿ, ಇನ್ನೂರು ಸ್ಪೀಡಲ್ಲಿ ಇತ್ತು ನೀರು, ನಂಗೆ ಯಾವ ರೀತಿ ಅಂತೇಳಿ ಗೊತ್ತಿಲ್ಲ, ಮೇಲೆ ಬರ್ತೇನೆ ಅನ್ನುವಂಥ ಧೈರ್ಯ ಇರಲಿಲ್ಲ ಅಂತೇಳಿ. ಆಗ ಅನಿಸುದಿಲ್ವ ಸರ್, ನಮ್ಮ ಮನೆಯವರಿಗೆ ಯಾರಿದ್ದಾರೆ, ಇಬ್ರು ಮಕ್ಕಳಿದ್ದಾರೆ, ಬರುದಿಲ್ವ ಸರ್ ಕಣ್ಣ ಮುಂದೆ ಅದೆಲ್ಲ?
ಖಂಡಿತವಾಗಿ ಆ ಸಲ ಸಹ ನಮ್ಮ ಕೆಲ ಕಡೆ ಆಗ್ತದೆ, ಈ ಸಲ ಇಲ್ಲಾಗಿದೆ, ಒಂದು ಕಳಸಲ್ಲಾಗಿದೆ. ಅದೇ ಥರ ಕೆಲಸ ನಮ್ಮ ಕಣ್ಣ ಮುಂದೆ ಎಲ್ಲರೂ ಬಂದುಬಿಡ್ತಾರೆ. ಎಲ್ಲ ಜನಗಳನ್ನು ಒಂದ್ಸಲ ನಾ ಕಳ್ಕೊಂಡೆ, ಎಲ್ಲ ನನ್ನ ಕಣ್ಣ ಈಗ ಮನೆ ಕಣ್ಣು ಮುಂದೆ ಬಂದ ಹಾಗೆ ಜನಗಳು ಸಹ ಬರ್ತಾರೆ, ಅಯ್ಯೋ ಎಲ್ಲರೂ ನಾ ಕಳ್ಕೊಂಡೆ, ನಾ ಆಯಿತು ಇಲ್ಲಿ ಅಂತ. ಆವಾಗ ನನಗೆ ಅವರೆಲ್ಲ ಆಶೀರ್ವಾದ ಇದೆ, ಎಲ್ಲ ತಾಯಿಯಂದಿರದ್ದು ಒಂದು ಆಶೀರ್ವಾದದಿಂದ, ಎಲ್ಲ ಒಂದೊಂದು ಅವರೊಂದು ಪ್ರೀತಿಯಿಂದ ನಾನು ನೀರಲ್ಲಿ ಸಹ ಮೇಲೆ ಬರ್ತೇನೆ ಎಷ್ಟೋ ಹೊತ್ತು.
ಓಕೆ ಓಕೆ ಈಶ್ವರಣ್ಣ, thank you so much. ನಾನು ಎಲ್ರಿಗೂ ಕೂಡ ಮನವಿ ಮಾಡುವಂಥದ್ದು, ಈಶ್ವರ್ ಮಲ್ಪೆಯ ನಾನು ನಂಬರ್ ಕೂಡ ಕೊಟ್ಟಿರ್ತೀನಿ, ಆದಷ್ಟು ಕಾಂಟ್ಯಾಕ್ಟ್ ಮಾಡಿ. ಇವರಿಗೆ ಏನು ಸಹಾಯ ಬೇಕು ಅದನ್ನು ಖಂಡಿತವಾಗ್ಲೂ ಕೊಡಿ. ಸಮಾಜಕ್ಕೋಸ್ಕರ ಸಹಾಯವನ್ನು ಮಾಡ್ತಾರೆ, ಸಮಾಜ ಸೇವೆಯನ್ನು ಮಾಡ್ತಾರೆ. ಸಮಾಜ ಇವರಿಗೆ ಏನಾದರೂ ಕೊಡಬೇಕು, ಯಾಕೆಂತ ಹೇಳಿದ್ರೆ ಗೌರ್ಮೆಂಟ್ ಇದುವರೆಗೂ ಏನನ್ನು ಕೂಡ ಕೊಡಲಿಲ್ಲ. Thank you so much sir. ಆದಷ್ಟು ದೇವರು ಒಳ್ಳೇದು ಮಾಡಲಿ ನಿಮಗೆ.
ತುಂಬ.
ಸುಮಾರು ಹನ್ನೊಂದು ದಿನದವರೆಗೂ ಕೂಡ ಮೇಲಿಂದ ಹುಡುಕುವ ಕಾರ್ಯ ಬಿಟ್ಟರೆ ಕೆಳಗೆ ನೀರ ಆಳದಲ್ಲಿ ಹುಡುಕುವಂಥ ಪ್ರಯತ್ನ ಯಾರೂ ಮಾಡಲಿಲ್ಲ. ಈಶ್ವರ್ ಮಲ್ಪೆಯವರು ಹನ್ನೊಂದನೇ ದಿನಕ್ಕೆ ಅಲ್ಲಿ ಹೋದಾಗ ಮೊದಲ ಬಾರಿ ಅವರೇ ಇಳಿದಿರೋದು. ಅಷ್ಟರವರೆಗೆ ಯಾರೂ ಕೂಡ ನೀರಿಗೆ ಇಳಿಯುವಂಥ ಒಂದು ಪ್ರಯತ್ನವನ್ನು ಮಾಡಿರಲಿಲ್ಲ. ಆದರೂ ಸಹ ಅಲ್ಲಿ ನೀರಿನ ಒತ್ತಡ, ವೇಗ ಮತ್ತು ನೀರು ಕಲುಷಿತ ಆಗಿರೋದ್ರಿಂದ ನೀರಿನಲ್ಲಿ ಯಾವುದೇ ರೀತಿಯ ಒಂದು ವಸ್ತುಗಳು ಕಾಣುವಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅಂತಹ ಸಮಯದಲ್ಲಿ ಈಶ್ವರ್ ಮಲ್ಪೆಯವರ ಕಾರ್ಯ ಅವರಿಗೆ ಬೇಕಾಗಿತ್ತು. ಕೊನೆಯ ಹಂತದಲ್ಲಿ ಅರ್ಜುನ್ ಗಾಡಿ ಪತ್ತೆ ಆದಾಗ, ಆ ಸ್ಥಳ ನಿಗದಿಯಾದಾಗ ಅವರನ್ನ ಕಳಿಸಿರುವುದು ನಮಗೆ ತುಂಬಾ ನೋವು ತಂದಿದೆ. ಅವರ ಮನೆಯಲ್ಲೇ ಇರುವಂತಹ ಕಷ್ಟ ನೋವು ನಿಮ್ಮ ಕಣ್ಣ ಮುಂದೆ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಆ ನೋವನ್ನು ಮರೆತುಕೊಂಡು ಅವರು ಮಾಡುವಂತಹ ಸೇವೆ ನಾವು ಅವರನ್ನು ಗುರುತಿಸಲೇಬೇಕು. ಅವರು ಮಾಡುವಂಥ ಸೇವೆಗೆ ನಾವು ಅವರಿಗೆ ಸಪೋರ್ಟ್ ಮಾಡುವಂಥದ್ದು ಏನೂ ಅಲ್ಲ. ಇನ್ನೂ ಕೂಡ ಈಶ್ವರ್ ಮಲ್ಪೆ ಅವರಿಗೆ ಪರ್ಮಿಷನ್ ಕೊಟ್ಟರೆ ಜಗನ್ನಾಥ್ ಮತ್ತು ಲೋಕೇಶ್ ಅವರ ಮೃತದೇಹವನ್ನು ಹುಡುಕುವಂಥ ಪ್ರಯತ್ನವನ್ನು ಈಶ್ವರ್ ಮಲ್ಪೆ ಮತ್ತು ತಂಡ ಮಾಡುತ್ತೆ ಅನ್ನುವಂಥ ಒಂದು ಮಾತನ್ನು ನಾವು ಆ ಭಾಗದ ಜನರಿಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಈಶ್ವರ್ ಮಲ್ಪೆ ಅವರು ಇನ್ನು ಉತ್ತರ ಕನ್ನಡಕ್ಕೆ ಬರುವುದಿಲ್ಲ ಅನ್ನುವಂಥ ಕೆಲವು ಮೆಸೇಜ್ಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ನಾನು ನೋಡಿರೋದ್ರಿಂದ ಉತ್ತರ ಕರ್ನಾಟಕದ ಜನರ ಮೇಲೆ ನಮಗೆ ಯಾವ ರೀತಿಯ ಬೇಸರ ಇಲ್ಲ. ಯಾಕಂತ ಹೇಳಿದ್ರೆ ಕೊನೆಯ ಕ್ಷಣದವರೆಗೂ ಕೂಡ ನಮಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ ಮತ್ತು ಇನ್ನೂ ಕೂಡ ಅವರಿಗೆ ಒಂದು ವೈಯಕ್ತಿಕವಾಗಿರ್ತಕ್ಕಂಥ ಪರ್ಮಿಷನ್ ಅನ್ನ ಜಿಲ್ಲಾಡಳಿತ ಆಗಿರ್ಬೋದು, ಅದೇ ರಾಜ್ಯ ಸರ್ಕಾರ ಆಗಿರ್ಬೋದು ನೀಡಿದ್ರೆ ಮುಂದಿನ ಹಂತದ ಆ ಎರಡು ಮೃತದೇಹಗಳನ್ನು ಹುಡುಕುವಂಥ ಕಾರ್ಯಾಚರಣೆಗೆ ನಮ್ಮ ತಂಡ ಈಶ್ವರ್ ಮಲ್ಪೆಯವರ ಜೊತೆಗೆ ಬರುತ್ತೆ ಅನ್ನುವಂಥ ವಿಚಾರವನ್ನು ಈ ಮೂಲಕ ತಿಳಿಸಲಿಕ್ಕೆ ಬಯಸ್ತೇವೆ.